ನನ್ನ ಹೆಸರು ಮಧುಕರ್ ನಾರಾಯಣ್ ಹಿರೇಗಂಗೆ ಅಂತ. ನಾನು ಬೆಂಗಳೂರಲ್ಲಿ ಚಾರ್ಟರ್ಡ್ ಅಕೌಂಟೆಂಟು, ಇಂಡೈರೆಕ್ಟ್ ಟ್ಯಾಕ್ಸಲ್ಲಿ ನನ್ನ ಪ್ರಾಕ್ಟೀಸ್ ಇದೆ. ನಮ್ಮದು ಒಂದು 17 ಜಾಗದಲ್ಲಿ ನಮ್ಮ ಆಫೀಸಸ್ ಇದೆ. ನಾನು ಸೆಂಟ್ರಲ್ ಕೌನ್ಸಿಲ್ ಆಫ್ the ಐಸಿಐಲಿ ಒಂದು member, governing council, medical council ಹಂಗೆ ಐಸಿಐ ಇದೆ. ನಾವು ಐಸಿಐಯಲ್ಲಿ ಜನರಿಗೆ, ನಮ್ಮ ಮೆಂಬರ್ಸಿಗೆ ಪ್ರಾಕ್ಟೀಸಲ್ಲಿರಲಿ, ಕೆಲಸದಲ್ಲಿರಲಿ, ಅವರಿಗೆ ಮತ್ತು ಒಂದು ಒಳ್ಳೇದಾಗ್ಬೋದು, ಆಗಬೇಕು ಅಂತ ನೋಡ್ತಾ ಇದ್ದೀವಿ. ವರ್ಲ್ಡಲ್ಲಿ ಏನಾಗ್ತಾ ಇದೆ ಅಂದರೆ ಡಿಸ್ರಪ್ಷನ್ ತುಂಬ ಆಗ್ತಾಯಿದೆ, ಅಂದರೆ ಆಟೋಮೇಷನ್ ಆಗ್ತಾಯಿದೆ. ಈಗ ಹಳೆ ಕೆಲಸಗಳೆಲ್ಲ ಹೋಗ್ತಾ ಇದೆ, ಅದು ಚಾರ್ಟರ್ಡ್ ಅಕೌಂಟೆಂಟ್ಸಿಗೂ ಹೋಗುತ್ತೆ. ಟ್ಯಾಕ್ಸ್ ಫೈಲಿಂಗ್ ಇದೆ, ಮೊದಲೆಲ್ಲ 10,000 20,000 ಚಾರ್ಜ್ ಮಾಡೋರೆಲ್ಲ ಈಗ 500ಕ್ಕೆ ಬಂದುಬಿಟ್ಟಿದ್ದಾರೆ. ಅದ್ರ ಬಿಟ್ಟು ಈಗಿತ್ಲಾಗೆ ಸಾಫ್ಟ್ವೇರ್ ಕಂಪ್ನೀಸ್ ಬಂದುಬಿಟ್ಟಿದೆ. ಚಾರ್ಟರ್ಡ್ ಅಕೌಂಟೆಂಟ್ಸ್ ಕಂಪೀಟ್ ಮಾಡಬೇಕಾದ್ರೆ ಅವ್ರು 150 ರೂಪಾಯಲ್ಲಿ ಟ್ಯಾಕ್ಸ್ ಫೈಲ್ ಮಾಡ್ತಾರೆ. ಸೊ ಈ ಬಡವ ಚಾರ್ಟರ್ಡ್ ಅಕೌಂಟೆಂಟ್ಸ್ ಏನು ಮಾಡಬೇಕು? ಈಗ ನಮ್ಮಂಥವ್ರು ದೊಡ್ಡ ಪ್ರಾಕ್ಟೀಸ್ ಬಿಲ್ಡ್ ಮಾಡಿದವ್ರಿಗೆ ನಮ್ಗೆ ತೊಂದರೆ ಇಲ್ಲ. ಆದರೆ SMP, small and medium practitioners, tier 2, tier 3 cities, ಬೆಂಗಳೂರಲ್ಲೂ ತುಂಬ SMPs ಇದ್ದಾರೆ. ಅವ್ರು ಏನು ಮಾಡಬೇಕು? ನಾವೇನು ಹೇಳ್ತೀವಿ ಅಂದರೆ, ನೀವು ಸ್ಕಿಲ್ ಮಾಡ್ಕೊಳ್ಳಿ. ಏನು ಸ್ಕಿಲ್ಲು? ಇಂಡಿಯಲ್ಲಿ ಕೆಲಸ ಲಿಮಿಟೆಡ್ ಇದೆ ಈಗ. ಯಾಕೆ? ಆಟೋಮೇಷನ್ ಬಂದಮೇಲೆ ಎಲ್ಲ ಹೋಗ್ತಾ ಇದೆ. ಈ ಕೆಲಸ ಬರೀ ಅಲ್ಲ, ಎಲ್ಲ ಕೆಲಸನೂ ಹೋಗ್ತಾ ಇದೆ. ಸೊ ಹೊಸ ಹೊಸ ಏರಿಯಾ ಹುಡುಕಬೇಕು. ವರ್ಲ್ಡಲ್ಲಿ ಎಲ್ಲ ಪೂರ್ತಿ ವರ್ಲ್ಡ್ ಇಂಡಿಯಾಗೆ ಬರ್ತಾ ಇದೆ. ಅದರಲ್ಲಿ ಬೆಂಗಳೂರಲ್ಲಿ GCC ಮಾತ್ರ ಇಂಡಿಯಾಲಿ ಹೈಯೆಸ್ಟ್. ನಮ್ಮ ಹತ್ರ ಈಗ 1700 GCCಸಲ್ಲಿ 450 GCC ಇಲ್ಲೇ ಇದೆ, ಬೆಂಗಳೂರಲ್ಲೇ ಇದೆ. ಮತ್ತು ಮಂಗಳೂರು, ಅಲ್ಲಿ ಇಲ್ಲಿ ಮತ್ತೊಂದೊಂದು ಐದಾರು ಇದೆ.
ಸರ್, ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಅದೇನಾದರೂ ನಿಮ್ಮ ಮೇಲೆ ಪ್ರಭಾವ ಬೀರುತ್ತಾ?
ಹೌದು, ನಾನು ನಿಮ್ಗೆ ಹೇಳಿದ್ದೆಲ್ಲ ನೋಡಿ, ಮೂರು ಮೂರು ಪಾರ್ಟ್ಸ್. ಒಂದು, ಟೆಕ್ನಾಲಜಿ ಬಂದಾಗೆ ಕೆಲಸ ಕಡಿಮೆ ಆಯಿತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಏನು ಮಾಡ್ತಾ ಇದೆ ಅಂದರೆ, ನಮ್ಮ ಈಗ ನಾವು ಎಷ್ಟಲ್ಲಿ 10 ಜನರಿದ್ದೀವಿ, ನಮ್ಮದೆಲ್ಲ ನಾಲೆಜು ಅದರಲ್ಲಿ ಕೂತಿದೆ. ನಮ್ಮದು ಬರೇ ಅಲ್ಲ, ಮತ್ತೊಂದೊಂದು ಲಕ್ಷ ಜನರ ನಾಲೆಜ್ ಇದೆ. ಅವಾಗೆ ನೀವು ಯಾವ್ದಾದ್ರು ಪ್ರಾಬ್ಲಮ್ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಹಾಕಿದ್ರೆ ಅದು 1,00,005 ಜನರದ್ದು ಇನ್ಫಾರ್ಮೇಷನ್ ನಿಮ್ಗೆ ಕೊಡುತ್ತೆ. ಅದಕ್ಕೆ ಈಗ ಆ್ಯಾವ್ರೇಜ್ ಕೆಲಸ ಮಾಡೋರಿಗೆ ತುಂಬ ಕಷ್ಟ ಇದೆ. ಆದರೆ ಟೈಮ್ ಇದೆ. ನಾವು ಚಾರ್ಟರ್ಡ್ ಅಕೌಂಟೆಂಟ್ಸ್ ಇರೋದ್ರಿಂದ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸಿ ನಮ್ಮ ಕೆಲಸ ಚೆನ್ನಾಗಿ ಮಾಡಬೇಕು. ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತು, ಎಷ್ಟೋ ಸತಿ ಕೇಳಿದ್ದೀರ, ರೇಡಿಯಾಲಜಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ನೀವು ನೀವು ಗ್ರಾಫ್ಸು, ನಿಮ್ಮ ಸ್ಕ್ಯಾನ್ಸ್ ಎಲ್ಲ ಕೊಟ್ಟರೆ ಅದು ಆ್ಯಕ್ಯುರೇಟಾಗಿ ಹೇಳ್ಬಿಡುತ್ತೆ. ಡಾಕ್ಟರ್ಸಿಗೆ ಏನು ಉಪಯೋಗನೇ ಇಲ್ಲ, ರೇಡಿಯಾಲಜಿಸ್ಟು. ಆದರೆ ಏನಾಗಿದೆ, ಸ್ಕ್ಯಾನ್ ಅದು ಕೊಡುತ್ತೆ, ಆದರೆ ಡಯಾಗ್ನೋಸಿಸ್ ಕೊಡೋಕ್ಕಾಗಲ್ಲ. ಅದು ಡಯಾಗ್ನೋಸಿಸ್ ಕೊಟ್ಟರು ತಪ್ಪಿದರೆ.
ಸರ್, ಇವತ್ತು ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್?
ಇವತ್ತು ನಮ್ಮ ರಿಜಿಸ್ಟರ್ಡು 1000 ಜನರು, 1020 ಏನೋ. ಬಟ್ ಆ್ಯಕ್ಚುಲಿ ಭಾಗಿಯಾಗಿರೋರು ಸ್ವಲ್ಪ ಕಡಿಮೆ ಇರ್ಬೋದು. ಅದು ಏನು ರೀಸನ್ನು ಗೊತ್ತಾಗೋದಿಲ್ಲ ಒಂದೊಂದು ಸತಿ.
ಸರ್, ಹೊಸದಾಗಿ CA ಮಾಡೋಂಥವ್ರಿಗೆ ಏನು ಹೇಳಕ್ ಬಯಸ್ತೀರಾ ನೀವು?
CA ಮಾಡೋರಿಗೆ, CA is the cheapest course in India, number one. ಯಾಕೆಂದರೆ ನಾನು ಬಡವ, ನಾನು ಬಡವ ಅಲ್ಲ, ಬಟ್ ನಾನು ಹೇಳ್ತಾ ಇರೋದು ಸ್ಟೂಡೆಂಟ್ ಬಡವ ಆದರೂ ನಮ್ಮ CA course ಫೀನೇ ಕಡಿಮೆ, ನಂಬರ್ ಒನ್ನು. ನಂಬರ್ ಎರಡು, ನಾನು ಬಡವ ಆದರೆ 5 ಲಕ್ಷಕ್ಕಿಂತ ಕಡಿಮೆ ನಮ್ಮ ಫ್ಯಾಮಿಲಿ ಇನ್ಕಮ್ ಇದ್ದರೆ ನನಗೆ 1500 ರೂಪಾಯಿ 6 4 4 ತಿಂಗಳ ಸಿಗುತ್ತೆ. ಯಾವುದಕ್ಕೆ? CPTಗೆ, ಫೌಂಡೇಶನ್ನಿಗೆ, ಸಾರಿ, ಫೌಂಡೇಶನ್ 4 4 ತಿಂಗಳಲ್ಲಿ ಆರಾಮಾಗಿ ಪಾಸ್ ಆಗ್ಬೋದು. ಅದಾದಮೇಲೆ ನನಗೆ 24 ತಿಂಗಳ 2500 ಸಿಗುತ್ತೆ ಸ್ಕಾಲರ್ಶಿಪ್ಪು. ಅದಕ್ಕೆ ಹೇಳೋದು ಇಂಟರ್ಮೀಡಿಯೇಟು. ಇಂಟರ್ಮೀಡಿಯೇಟ್ ಮುಗಿಸಿದ್ರೆ ಈ 3500 ನನಗೆ 18 ತಿಂಗಳ ಸಿಗುತ್ತೆ. ಇದೆಲ್ಲ ICAI ಕೊಡೋದು, ನಮ್ಮ ಗವರ್ನಿಂಗ್ ಬಾಡಿ ಕೊಡೋದು. ಅದು ಬಿಟ್ಟು ಇಂಟರ್ ಆದಮೇಲೆ ನಾವು ಯಾರನ್ನಾರು ಅಪ್ರೆಂಟಿಸ್ ಅಂತ, ಆರ್ಟಿಕಲ್ಸ್ ಅಂತ ನಾವು ಮಾಡ್ಬೋದು. ಆರ್ಟಿಕಲ್ಸ್ ಅಂದರೆ ನಾವು ಯಾರು ಚಾರ್ಟರ್ಡ್ ಅಕೌಂಟೆಂಟ್ ಕೆಳಗಡೆ ಕೆಲಸ ಮಾಡ್ತೀವಿ, ಅವರು ನಮಗೆ ಕೊಡ್ತಾರೆ ಸ್ಟೈಪೆಂಡ್ ಅಂತ.
Okay sir, thank you.
Thank you.
Sir.